Hi, good morning ಎಲ್ಲರಿಗೂ. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿವ ಮಹಾಶಿವರಾತ್ರಿ ಆಗಿರೋದ್ರಿಂದ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿತ್ತು. ಇವತ್ತು ಸೀರೆ ಹಾಕ್ಕೊಂಡಿದ್ದೀನಿ, ಹಬ್ಬ ಅಲ್ವಾ ಅದಕ್ಕೆ. ಫಸ್ಟೆಲ್ಲ ನಾನು ಫ್ರೈಡೇ ಫ್ರೈಡೇ ಪೂಜೆ ಮಾಡುವಾಗ ಸೀ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಇವಾಗ ಮಗು ಆದಮೇಲೆ ನಾನು ಆ ಥರ ಯಾವುದು ಮಾಡ್ತಾಯಿಲ್ಲ, ಹಾಗೆ ಸ್ನಾನ ಮಾಡಿ ಬಂದು ಪೂಜೆ ಮಾಡ್ತೀನಿ ಅಷ್ಟೇ. ಫಸ್ಟ್ ಕೆಲಸಕ್ಕೆ ಹೋಗ್ತಾಯಿದ್ದೆ, ಆವಾಗನೂ ಅಷ್ಟೇ ಒನ್ ಅವರ್ ಲೇಟಾಗಿ ಬರ್ತೀನಿ ಫ್ರೈಡೇ ಅಂತ ಹೇಳ್ಬಿಟ್ಟು ಅವಾಗಲೂ ಸ್ಯಾರಿ ಹಾಕ್ಕೊಂಡೆ ಪೂಜೆ ಮಾಡಿ ಮಾಡೋಕ್ಕೆ ಲೇಟ್ ಆಗ್ತಿತ್ತಲ್ವ, ಅದಕ್ಕೆ ಒನ್ ಅವರ್ ಲೇಟಾಗಿ ಹೋಗ್ತಿದ್ದೆ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ಹಾಗೆ ಸುಮ್ಮನೆ ಸೀರೆ ಹಾಕ್ಕೊಂಡು ಪೂಜೆ ಮಾಡಿದೆ. ಚಾಮಿ ಚಾಮಿ ಅವಳು ನಾನು ಪೂಜೆ ಮಾಡೋದ ಪೂಜೆ ಮಾಡುವಾಗ ಈ ಥರ ದೇವ್ರಿಗೆ ಕೈ ಮುಗಿಯೋದನ್ನು ನೋಡಿದಾಳಲ್ಲ, ಇವಾಗ ಚಾಮಿ ಅಂದರೆ ಸಾಕು ಅವಳೇ ಅಡ್ಬಿ ಅಡ್ಡು ಅಡ್ ಅಡ್ಡ ಬೀಳ್ತಾಳೆ ದೇವರಿಗೆ. ಹಾಗೆ ಕೈನೂ ಮುಗಿತಾಳೆ ಚಾಮಿ ಅಂದರೆ. ಬಾಯ್ ಬಾಯ್ ಹ್ಞೂ ಬಾಯ್ ಹ್ಞೂ ಬಾಯ್ ಬಾಯ್. ಹ್ಯಾಪಿ ಶಿವರಾತ್ರಿ ಹೇಳು. Happy Shivaratri, happy Shivaratri. Hi, ಇವಾಗ ನಾನು ಅಂಗಡಿಗೆ ಹೊರಟು ತರಕಾರಿ ಅಂಗಡಿಗೆ ಹೊರಟಿದ್ದೀನಿ. ಅಂದರೆ ಬೆಳಗ್ಗೆ ಅರ್ಜೆಂಟಲ್ಲಿ ತಿಂಡಿ ಎಲ್ಲ ಮಾಡಿದೆ, ಅದರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬೆಳಗ್ಗೆ ಹೆಸ್ರು ಕಾಳು ಉಸ್ಲಿನ ಮಾಡಿದ್ದೆ. ಅದರದ್ದು ವೀಡಿಯೋ ಮಾಡೋಕ್ಕಂದರೆ ನನ್ನ ಹಸ್ಬೆಂಡ್ಗೆ ಬೇಗ ಬೇಗ ಮಾಡಿಕೊಡ್ಬೇಕಿತ್ತು. ಮತ್ತು ನಿನ್ನೆ ನಾನು ಊರಿಗೋಗಿದ್ದೆ. ಊರಿಗೋಗಿ ನಿನ್ನೆ ನೈಟ್ ಬಸ್ಸಲ್ಲಿ, ನಿನ್ನೆ ನೈಟ್ ಲೆವೆನ್ ಓ ಕ್ಲಾಕಿಗೆ ಬಸ್ ಇದ್ದಿದ್ದು. ಇಲ್ಲಿ ಬರೋವಾಗ ನನಗೆ ಸಿಕ್ಸ್ ತರ್ಟಿ ಆಗಿದೆ. ಹಾಗೆ ತುಂಬ ಬಸ್ಸಲ್ಲಿ ಜರ್ನಿ ಮಾಡಿದ್ರೆ ಸ್ಲೀಪರಲ್ಲಿ ಬಂದ್ರೂ ಅಷ್ಟೇ ನಿದ್ದೆ ಬರಲ್ಲ. ಅದಕ್ಕೆ ಅದು ನಾನು ನಾನು ನನ್ನ ಮಗಳಿಬ್ಬರೇ ಹೋಗಿದ್ವಿ, ಹಸ್ಬೆಂಡು ಬಂದಿರಲಿಲ್ಲ. ಸ್ವಲ್ಪ ಕಷ್ಟ ಆಯಿತು, ಅದಕ್ಕೆ ಎದ್ದೇಳೋಕ್ಕೂ ಆಗ್ತಿರಲಿಲ್ಲ. ಅದಕ್ಕೆ ಬೆ ಹಬ್ಬ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿರೋದು. ಅದರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ ಅರ್ಜೆಂಟಲ್ಲಿ ತಿಂಡಿದ್ದು. ಅದಕ್ಕೆ ಇವಾಗ ಮಧ್ಯಾಹ್ನಕ್ಕೆ ತರಕಾರಿ ತರೋಕೆ ಹೊರಟಿದ್ದೀನಿ. ನೋಡೋಣ, ಆದರೆ ವೀಡಿಯೋ ಮಾಡ್ತೀನಿ ತರಕಾರಿ ಅಂಗಡಿಲಿ. ನನಗೆ ಹೊರ್ಗಡೆ ಹೋದಾಗ ವೀಡಿಯೋ ಮಾಡೋಕ್ಕೆ ಒಂಥರ ಮುಜುಗರ ಅನಿಸುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ. ಏನಿಲ್ಲ ಪರ್ಚೇಸಿಂಗ್, ಬರೀ ತರಕಾರಿ ಅಂಗಡಿಗೆ ಅಷ್ಟೇ, ತರಕಾರಿ ಮಾತ್ರ. ಮತ್ತು ಎಲ್ಲ ಮನೆಗೆ ಬೇಕಾಗಿರೋದೆಲ್ಲನೂ ಇದೆ ಐಟಮ್ಸ್, ಬರೀ ತರಕಾರಿ ತರೋಕ್ಕಿದೆ. ಆಮೇಲೆ ನೋಡೋಣ, ಪಾಯಸ ಮಾಡಬೇಕು ಅಂದ್ಕೊಂಡಿದ್ದೀನಿ, ಟೈಮ್ ಇದ್ದರೆ ಮಾಡ್ತೀನಿ. ಇವಳು ಇದೆ ಇದ್ದಾಳಲ್ಲ ಕೋತಿ ಥರ, ಬೀಲನೇ ನನ್ನ ಬಾಲ ಥರ ನನ್ನ ಹಿಂದೆಯೇ ಇರ್ತಾಳೆ ಅಡುಗೆ ರೂಮಲ್ಲಿ. ಅದು ಒಂದು ಇಡ ಒಂದು ಕೈಯಿಂದ ಬಿಡಿಸ್ಕೊಂಡು ಇದು ಇದು ಮಾಡುವಾಗ ಇನ್ನೊಂದನ್ನು ಎಳ್ದಾಕ್ತಾಳೆ, ಅದಕ್ಕೆ ಕಷ್ಟ ಆಗುತ್ತೆ. ನೋಡ್ತೀನಿ, ಏನಾದರೂ ಮಾಡಬೇಕು ಅಂದರೆ ಪಾಯಸಕ್ಕೆ ಬೇಕಾಗಿರೋ ಐಟಮ್ನು ತೊಗೊಂಬರ್ಬೇಕು. ಸೊ ನೋಡೋಣ, ಇವಾಗ ಹೋಗ್ತೀನಿ, ತರಕಾರಿ ತೊಗೊಂಡು ಬರ್ತೀನಿ. ಸಾರಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾವಾಗಲೂ ಆಗೋ ಥರನೇ ಆಯಿತು, ನಾಚಿಕೆ ಆಗುತ್ತೆ, ಒಂಥರ ಮುಜುಗರ ಆಗುತ್ತೆ, ಏನಾದರೂ ಅನ್ಕೋತಾರೇನೋ ಅಂತ. ಮತ್ತು ಇವಳು ಇದ್ಲಲ್ಲ, ನಾನು ಯಾವಾಗಲೂ ಹಸ್ಬೆಂಡ್ ಜೊತೆನೇ ಹೋಗೋದು. ಇವಳನ್ನು ಸಂಭಾಳಿಸೋದು ತುಂಬ ಕಷ್ಟ, ಮೇಂಟೈನ್ ಮಾಡೋದು. ಅದಕ್ಕೆ ನಾನು ಹಸ್ಬೆಂಡ್ ಜೊತೆನೇ ಹೋಗ್ತೀನಿ. ಬಟ್ ಇವತ್ತು ಅವ್ರಿಗೆ ಸ್ವಲ್ಪ ಬೇಗ ಹೋಗಬೇಕಿತ್ತು, ಅದಕ್ಕೆ ಮತ್ತು ಅಡುಗೆನೂ ಆಗಬೇಕಿತ್ತಲ್ಲ, ಮಧ್ಯಾಹ್ನ ಹಬ್ಬ ಅಲ್ವಾ, ಅದಕ್ಕೆ ಹೋಗ್ಬೇಕಾಗಿ ಬಂತು. ಬಟ್ ಇನ್ನೂ ನಾನು ಅವಳನ್ನು ಕಷ್ಟ ಹೊರ್ಗಡೆ ಕರ್ಕೊಂಡು ಹೋಗೋದು ಸಾಕಾಯಿತು ನನಗೆ. ಯಾಕಾದರೂ ಕರ್ಕೊಂಡು ಹೋದ್ನಂತ ಒಂದು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ನಾಯಿ ಬಂದರೆ ನಾಯಿ ಹಿಂದ್ಗಡೆ ಹೋಗ್ತಾಯಿದ್ಲು, ಮತ್ತು ಯಾರಾದರೂ ಮಕ್ಕಳು ಬಂದರೆ ಮಕ್ಳು ಹಿಂದ್ಗಡೆ ಹೋಗ್ತಾಯಿದ್ಲು. ನಾನು ಕೈ ಹಿಡ್ದು ಎಳ್ಕೊಂಡ್ರು ಕೈ ಬಿಡಿಸ್ಕೊಂಡು ಹೋಗ್ತಾಯಿದ್ಲು. ಎತ್ಕೊಂಡ್ರೆ ಎತ್ಕೊ ಕೆಳಗೆ ಬಿಡು ಅಂತ ಹಠ ಮಾಡೋದು. ಮತ್ತು ಅಲ್ಲಿ ಪಾಯ್ಸಕ್ಕೆ ಬೇಕಾಗಿರೋ ಐಟಮ್ ತರೋಕ್ಕೆ ಹೋ ಸೂಪರ್ ಮಾರ್ಕೆಟ್ಗೆ ಹೋದರೆ ಎಲ್ಲ ಎಳ್ದಾಕ್ತಾಯಿದ್ಲು. ಅವ್ರು ಕೆಲ್ ಅಲ್ಲಿ ಸೂಪರ್ ಮಾರ್ಕೆಟಲ್ಲಿರೋರ ಮಾತನ್ನು ಕೇಳ್ತಾ ಇರಲಿಲ್ಲ. ಅಲ್ಲಿ ಕೆಲಸ ಮಾಡೋ ಹುಡುಗ್ರು ಬೈತಾಯಿದ್ರು ಅವಳಿಗೆ. ಬೈಯೋದಂದರೆ ಮಕ್ಳಿಗೆ ಬೈತಾರಲ್ಲ ಆ ಥರ ಬೈತಾಯಿದ್ರು. ಅವಳು ಅದು ಜೋರು ಮಾಡೋದು ಕೇರೇ ಇಲ್ಲ ಅವಳಿಗೆ.
ಅವಳು ಅವು ಯಾರಿಗೋ ಬೇರೆಯವ್ರಿಗೆ ಹೇಳ್ತಾ ಇದ್ದಾಳೆ ಅನ್ನೋ ಅನ್ನೋ ಥರ ರಿಯಾಕ್ಟ್ ಮಾಡ್ತಾಯಿದ್ಲು. ಇದ್ದಿದ್ದೆಲ್ಲ ಎಳ್ದಾಕಿ, ಜ್ಯೂಸ್ ಬಾಟಲ್ಲು ಎಲ್ಲ ಎಳ್ದಾಕಿ, ಅಪ್ಪ ನನಗೆ ಸಾಕಾಗೋಯ್ತು. ಇವಾಗ ನೋಡಿ, ಏನು ಆಟ ಆಟ ಆಡೋ ವಸ್ತು ಏನು ಬೇಡ ಅವಳಿಗೆ. ಅದು ಮಕ್ಕಳು ಆಡೋ ಆಟ ಸಾಮಾನು ಏನು ಬೇಡ ಅವಳಿಗೆ. ಇದು ಪಾತ್ರೆಗಳು ಇಲ್ಲ ವೇಸ್ಟ್ ಬಾಕ್ಸು ಆ ಥರದ್ದೇ ಆ ಥರದ್ರಲ್ಲೇ ಬಟ್ಟೆಗಳು, ದೊಡ್ಡವರಿಗೆ ದೊಡ್ಡವ್ರ ಐಟಮ್ಸೇ. ಇವಾಗ ಅದಕ್ಕೆ ನಾನು ಲಾಸ್ಟ್ಗೆ ಆಟ ಆಡೋದನ್ನು ಕೊಟ್ಟಿಲ್ಲ. ನನ್ನ ನನ್ನ ಹಸ್ ನಂದು ನನ್ನ ಹಸ್ಬೆಂಡ್ದು ಫೋಟೋ ಫ್ರೇಮ್ ಫೋಟೋ ಫ್ರೇಮ್ ಇತ್ತು, ಅದನ್ನು ಕೊಟ್ಟೆ. ಅದು ಅದನ್ನು ಕೊಟ್ಟಿದ್ದಕ್ಕೆ ಏನೋ ಬೇರೆ ಕೊಟ್ಟಿದ್ದಾರೆ ಇವತ್ತು ಅಂತ ನೋಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಅದೂ ಬೋರ್ ಆಗುತ್ತೆ, ಆಮೇಲೆ ವಾಪಸ್ ಬರ್ತಾಳೆ ತಲೆ ತಿನ್ನೋಕ್ಕೆ. ಇವಾಗ ಏನು ತಂದೆ ಅಂದರೆ ಏನೂ ಇಲ್ಲ, ತರಕಾರಿ ಅಷ್ಟು ಇಷ್ಟ ಆಗಲ್ಲ, ಜಾಸ್ತಿ ನಾನ್ ವೆಜ್ಜೇ. ಎರಡು ಆಲೂಗಡ್ಡೆ, ಒಂದು ಸೌತೆಕಾಯಿ ಚಿಕ್ಕದು, ಮತ್ತು ಇದ್ರದ್ದು ಹೆಸ್ರು ಗೊತ್ತಿಲ್ಲ, ಮತ್ತು ಇದು ತಿಂದಿದ್ದೀನಿ ನಾನು, ತಿಂದಿದ್ದೀನಿ, ಚೆನ್ನಾಗಿರುತ್ತೆ, ಮೂಲಂಗಿ ಥರ ಇರುತ್ತೆ. ಬಟ್ ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಮತ್ತೇನಿಲ್ಲ, ಕೊತ್ತಂಬರಿ ಸೊಪ್ಪು, ಕರ್ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ, ತರಕಾರಿ ಎಲ್ಲ ಅಷ್ಟೇ. ಮತ್ತು ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಳೋಕ್ಕಿತ್ತು ಪಾಯಸಕ್ಕೆ. ಏನಿಲ್ಲ, ನಾನು ರೆಡಿಮೇಡ್ ತೊಗೊಂಡೆ, ಯಾಕಂದರೆ ನನಗೆ ಇವಳನ್ನು ಹಿಡ್ಕೊಂಡು ಕಷ್ಟ ಆಗುತ್ತೆ ಮಾಡೋಕ್ಕೆ. ರೆಡಿಮೇಡ್ ಅಂದರೆ ಈಸಿ, ಅದಕ್ಕೆ ಎಮ್ ಟಿ ಆರ್ ಅವ್ರದ್ದು ರೆಡಿಮೇಡ್ ತೊಗೊಂಡೆ. ಮತ್ತು ಅದಕ್ಕೆ ಹಾಲಂತೂ ಬೇಕೇ ರೆಡಿಮೇಡ್ ಆದ್ರೂ, ಅದಕ್ಕೊಂದು ಪ್ಯಾಕೆಟ್ ಹಾಲು ತೊಗೊಂಡೆ. ಆಮೇಲೆ ತುಪ್ಪ ತೊಗೊಂಡೆ. ಆಮೇಲೆ ಡ್ರೈ ಫ್ರೂಟ್ಸ್ ಆಲ್ರೆಡಿ ಮನೇಲಿದೆ. ಆಮೇಲೆ ಏನಿಲ್ಲ, ಜ್ಯೂಸ್ ತೊಗೊಂಡೆ. ನನಗೆ ತುಂಬ ಸೆಕೆ ಆಗ್ತಾಯಿತ್ತು, ಅದಕ್ಕೆ ಬಂದು ಫಸ್ಟ್ ಜ್ಯೂಸ್ ಕುಡಿಯೋಣ ಮನೆಗೆ ಅಂತ ಹೇಳಿ ಹೇಳು ಜ್ಯೂಸ್ ಕೊ ಜ್ಯೂಸ್ ತೊಗೊಂಡೆ, ಬಟರ್ ಸ್ಕಾಚ್ ಫ್ಲೇವರ್. ಮತ್ತು ಇದೊಂದು ನನಗೆ ಇದು ತುಂಬ ಇಷ್ಟ, ಹ್ಯಾಪಿ ಆ್ಯಪಲ್ ಫ್ಲೇವರ್ ನಂಗೆ ತುಂಬ ಇಷ್ಟ, ಇದನ್ನು ತೊಗೊಂಡೆ. ಸೊ ಇಷ್ಟು ತೊಗೊಂಡೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು, ಅವಳಿಗೂ ಊಟ ಕೊಡಬೇಕಲ್ಲ, ಬೇಗ ಬೇಗ ಅಡುಗೆ ಮಾಡ್ತೀನಿ. ಪಲ್ಯ ಏನು ಮಾಡ್ಬೇಕು ಅಂದ್ಕೊಂಡೆ, ಆಗಲ್ಲ, ಟೈಮ್ ಇಲ್ಲ, ಅವಳಿಗೆ ಊಟ ಕೊಡೋಕ್ಕೆ ಲೇಟ್ ಆಗುತ್ತೆ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಮತ್ತು ನಾನು ಏನು ತೋರಿಸಿದ್ದೆ ಅವಾಗ ತರಕಾರಿ ಅದನ್ನೆಲ್ಲ ಹಾಕಿ ಹೆಸ್ರು ಕಾಳು ಹಾಕಿ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಸಿಂಪಲಾಗಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗೂ ಇತ್ತು. ವೈಟ್ ರೈಸ್ಗೆ ಚೆನ್ನಾಗಿರುತ್ತೆ ಅಂದ್ಕೊಂಡು ವೈಟ್ ರೈಸ್ ಮಾಡಿದೆ. ಮತ್ತು ಅದ್ರ ಜೊತೆ ನಾನು ರೆಡಿಮೇಡ್ ಮಿಕ್ಸ್ ತೋರಿಸಿದ್ನಲ್ಲ ಪಾಯಸದ್ದು, ಅದನ್ನು ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಓಕೆ, ಇದು ನಂದು ಶಿವರಾತ್ರಿ ದಿನದ್ದು ವ್ಲಾಗ್ ಆಗಿತ್ತು.
ಟೆಂಪಲ್ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ಟು ನನ್ನ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಬೇಗ ಬಂದರೆ ಹೋಗೋಣ ಅಂದ್ಕೊಂಡಿದ್ದೆ ಸಂಜೆ. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಮತ್ತು ಹಂಗೆ ಅವ್ರು ಬಂದಮೇಲೆ ಊಟ ಮಾಡ್ಕೊಂಡು ಮಲಗಿದ್ವಿ. ಮಧ್ಯಾಹ್ನ ಏನು ಮಾಡಿದ್ವಿ ಅದೇ ನೈಟ್ಗೆ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.